కమనీయం కడురమణీయం శ్రీ వెంకటేశ్వర కళ్యాణం. కమనీయం కడురమణీయం శ్రీ వెంకటేశ్వర కళ్యాణం. ఎదలోని సిరినేడు శ్రీదేవి కాగా పాలించు భువనం భూదేవిగా. కమనీయం కడురమణీయం శ్రీ వెంకటేశ్వర కళ్యాణం. లగ్నమునందే మనసు లగ్నమయేట్టుగా చేకట్టవయ్యా ఇదిగో నీ దీక్షా కంకణం. సిరులాలి వేడికి మరుల పూబోనికి కట్టవయ్య స్వామి దీక్షా కంకణం. అది ఏ పెండికి అంకురార్పణం. కమనీయం కడురమణీయం శ్రీ వెంకటేశ్వర కళ్యాణం. అటుకులు తేనెయు కలిపి అనురాగము రంగరించి, అటుకులు తేనెయు కలిపి అనురాగము రంగరించి, పేరుగన్న పెరుమాళ్లకు పెదవి తీపి చేయరే. అన్నుల మిన్నల ముద్దుకు నేడు అలమటించు స్వామి పెదవి తీపి చేయరే.
ಈ ದಿನ ನಮ್ಮ ಚಿಕ್ಕವಲಗಮಾದಿ ಗ್ರಾಮದಲ್ಲಿ ವೈಕುಂಠೋತ್ಸವ ಸಮಾರಂಭದಲ್ಲಿ ಕಲ್ಯಾಣೋತ್ಸವ ಸಮಾರಂಭವನ್ನು ಆಚರಣೆ ಮಾಡಿದ್ದೇವೆ. ಈ ದಿಸೆಯಲ್ಲಿ ನಮ್ಮ ಗ್ರಾಮದ ಎಲ್ಲ ಜನರಿಗೂ ಒಳ್ಳೆಯದಾಗ್ಲಿ ಮತ್ತು ಒಳ್ಳೆ ಮಳೆ ಬೆಳೆ ಆಗ್ಲಿ ಅಂತ, ಅಂತೆಯೇ ಈಗ ಕೊರೋನಾ ಬರ್ತಾ ಇದೆ, ಆ ಕೊರೋನಾ ಬಾರದಿರ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಕವರ್ ಎತ್ಕೊಂಡು ಯಾವ್ದು? ಕಾಮಿಕಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಈ ದಿನ ಶ್ರೀ ವೈಕುಂಠ ಏಕಾದಶಿ ತುಂಬ ವಿಶೇಷವಾದ ದಿನ. ಈ ದಿನ ಬಂಗಾರಪೇಟೆ ತಾಲೂಕು, ಕೋಲಾರ ಜಿಲ್ಲೆ, ಚಿಕ್ಕವಲಗಮಾದಿ ಗ್ರಾಮದ ಪುರಾತನ ದೇವಸ್ಥಾನ ಶ್ರೀ ತಿಮ್ಮರಾಯ ಸ್ವಾಮಿ ದೇವಸ್ಥಾನ, ಶ್ರೀದೇವಿ ಭೂದೇವಿ ತಿಮ್ಮರಾಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ತುಂಬ ಪುರಾತನ ಕಾಲದ್ದು. ಸುಮಾರು ವರ್ಷಗಳ ಹಿಂದೆ ದೇವಸ್ಥಾನ ಕೆಲವೊಂದು ವಿಚಾರಗಳಿಂದ ಪಾಳು ಬಿದ್ದುಬಿಡ್ತು. ಆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡೋದಕ್ಕೆ ಎಷ್ಟೋ ಜನ ಪ್ರಯತ್ನ ಪಟ್ಟರು, ಯಾರ ಕೈಯಲ್ಲೂ ಆಗಲಿಲ್ಲ. ಆದರೆ ಆ ಭಗವಂತ ತಿಮ್ಮರಾಯ ಸ್ವಾಮಿ ಬಂದ್ಬಿಟ್ಟು ಅವರ ಭಕ್ತರನ್ನೇ ಒಬ್ಬರನ್ನ ಕಳಿಸ್ದ. ಅವರೇ ಶ್ರೀಮತಿ ಸುಜಾತಮ್ಮ ಮತ್ತು ಮುನ್ರಾಜಣ್ಣನವರು. ಅವರು ಯಾವ ಮೂಲದಲ್ಲಿ ಬಂದು ಇಲ್ಲಿ ಕೈ ಇಟ್ಟರೋ ಗೊತ್ತಿಲ್ಲ, ಈ ದೇವಸ್ಥಾನ ಇಷ್ಟು ದೊಡ್ಡವಾಗಿ, ಇಷ್ಟು ಬೃಹದಾಕಾರವಾಗಿ ಬೆಳೆದು ಇವತ್ತು ವಿಶೇಷವಾದ ಪೂಜೆಗಳನ್ನು ನಡೆಸ್ಕೊತಾ ಇದೆ. ಆ ವಿಶೇಷ ಪೂಜಾ ಕಾರ್ಯಕರ್ತರು ಅವರೇನೆ. ಮತ್ತು ಇಲ್ಲಿ ಬರುವಂಥ ಪ್ರತಿಯೊಂದು ಭಕ್ತಾದಿಗಳಿಗೂ ಆ ಸ್ವಾಮಿ ಏನು ಈ 48 ಮೆಟ್ಲಿದೆ, ಅದನ್ನು ಹತ್ತಿ ಆ ಸ್ವಾಮಿನ ಯಾರು ದರ್ಶನ ಮಾಡ್ತಾರೋ ಕಾಯ ವಾಚ ಮನಸ ಪ್ರಾರ್ಥನೆ ಮಾಡಿಕೊಂಡೆ ಆ ಸ್ವಾಮಿ ಖಂಡಿತವಾಗ್ಲೂ ಅನುಗ್ರಹಿಸ್ತಾನೆ. ನೀವೇನು ಅಂದ್ಕೊಂಡ್ರೆ ಅದಾಗಿದೆ. ಅದಕ್ಕೆ ಉದಾಹರಣೆಗಳು ಸುಮಾರಿದೆ. ಆದ್ದರಿಂದ ಸ್ವಾಮಿಗೆ ಬರುವಂಥ ಭಕ್ತಾದಿಗಳು ಅವ್ರು ಅಲ್ಲಿಂದ ಏನು ತಗೊಂಡು ಬರೋದು ಬೇಡ, ಮನಸ್ಸಿಂದ ಸ್ವಾಮಿನ ಇಲ್ಲಿ 40 ಮೆಟ್ಲೇನಿದೆ ಎತ್ಬಿಟ್ಟು ಬಂದು ಸ್ವಾಮಿನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಎರಡು ದೀಪವನ್ನು ಅಲ್ಲಿ ಹಚ್ಚಿದ್ರೆ ಸಾಕು, ಅವ್ರ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ. ಆದ್ದರಿಂದ ಆ ಭಗವಂತ ಎಲ್ಲರಿಗೂ ಆಯುಷ್ ಆರೋಗ್ಯವನ್ನು ಅನುಗ್ರಹಿಸಲಿ. ಈ ಲೋಕ ಕಲ್ಯಾಣಾರ್ಥವಾಗಿ ಇವತ್ತು ಶ್ರೀನಿವಾಸ ಕಲ್ಯಾಣೋತ್ಸವ ನಡೆದಿದೆ. ಆ ಶ್ರೀನಿವಾಸ ಕಲ್ಯಾಣೋತ್ಸವದಿಂದ ಅವರೆಲ್ಲರಿಗೂ ಸಕಲ ಆಯುಷು ಆರೋಗ್ಯ ಐಶ್ವರ್ಯವನ್ನು ಎಲ್ಲರಿಗೂ ಲಭಿಸಲಿ. ಮತ್ತು ಉತ್ತಮ ಮಳೆ ಬೆಳೆ ಆಗಲಿ, ಯಾವುದೇ ತರಹ ಕೊರೋನಾ ಅಂತದ್ದು ಆಗಲಿ, ಇನ್ನೊಂದು ಯಾವುದೇ ತರಹದ ರೋಗಾಣುಗಳು ನಮ್ಮ ದೇಶಕ್ಕಾಗಲಿ, ನಮ್ಮ ನಾಡಿಗಾಗಲಿ, ನಮ್ಮ ಜಿಲ್ಲೆಗಾಗಲಿ, ನಮ್ಮ ತಾಲೂಕಾಗಲಿ ಬರೋದು ಬೇಡ. ಜನಗಳೆಲ್ಲ ಸುಖ ಶಾಂತಿ ನೆಮ್ಮದಿಯಿಂದ ಇರಲಿ ಅಂತ ಆ ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಈ ಸತ್ಕಾರ್ಯ ಇನ್ನಷ್ಟು ಎತ್ತರವಾಗಿ ಬೆಳೆಯುತ್ತೆ ಅನ್ನೋ ಇದು ಎಲ್ಲರಲ್ಲೂ ಇದೆ. ಆದ್ದರಿಂದ ಭಕ್ತಾದಿಗಳೆಲ್ಲ ಸಕಾಲಕ್ಕೆ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿ. ಆ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ.